ಬೆಳಗಾವಿ ತಾಲೂಕಿನ ಮೋದಗಾ ಗ್ರಾಮದಲ್ಲಿ ಅಂಗಡಿಗಳ ಕಳ್ಳತನ. ಹಾರ್ಡ್ವೇರ್ ಹಾಗೂ ವೆಲ್ಡಿಂಗ್ ಅಂಗಡಿ ಕಳ್ಳತನ ಮಾಡಿ ಕಳ್ಳರು ಪರಾರಿಯಾಗಿದ್ದಾರೆ. ಅಂಗಡಿಗೆ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿದ್ದರೂ ಕೂಡ ಅದನ್ನು ಒಡೆದು ಹಾಕಿದ್ದಾರೆ. ಆದರೆ ಅಂಗಡಿಯಲ್ಲಿದ್ದ ಹಣ ಮಾತ್ರ ದೋಚಿಕೊಂಡು ಹೋಗಿದ್ದಾರೆ. ಅಂಗಡಿಯಲ್ಲಿದ್ದ ಸಾಮಾನುಗಳು ಚಲ್ಲಾಪಿಲ್ಲಿಯಾಗಿ ಬಿದ್ದಿವೆ. ಸಿಸಿ ಕ್ಯಾಮೆರಾ ಇದ್ದರೂ ಕೂಡ ಕಳ್ಳರು ಅಂಗಡಿಯ ಬಾಗಿಲನ್ನು ಒಡೆದಿದ್ದಾರೆ. ಮಾರಿಹಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ. Bureau report Jagannath G Shiragavi, G S five T V Kannada news, Belagavi.
ಹೊಡ್ದಾರಿ, ಹೊಡೆದು ತೊಗೊಂಡೋಗ್ಯಾರ.
ಇಲ್ಲಿದ್ ನೋಡ್ರಿ, ನಾವ್ ಒಂದು ಕೆತ್ತ ಐತೆ.
ರಾತ್ರಿ ಎಷ್ಟು ಗಂಟೆಗೆ ಕ್ಲೋಸ್ ಮಾಡಿರಿ?
ಏಳು ಗಂಟೆಗೆ ರೀ ನಾವು.
ಏಳು ಗಂಟೆಗೆ. ಬೆಳಿಗ್ಗೆ ಯಾರು ನೋಡಿದಾರೆ ಫಸ್ಟ್?
ಬೆಳಿಗ್ಗೆ ನಾನಾ ನೋಡೀನಿ ರೀ. ಬೆಳಿಗ್ಗೆ ಏಳು ಏಳುವರೆಗೆ ಬಂದೀನಿ ರೀ ಇಲ್ಲಿ.
ಹಾಂ ರೀ.
ಬಂದು ನೋಡೀನಿ, ಶೆಟ್ರ ಕೆಳಗಿನೂ ಎಲ್ಲ ಒಡೆದಿದ್ದು ಇದ್ದು ರೀ ಎರಡ.
ಹಾಂ.
ಅದಕ್ಕೆ ಅದ್ರ ಸಲುವಾಗಿ ನಮ್ಮ ಫಾದರ್ಗದು ಫೋನ್ ಹಚ್ಚೀನಿ ರೀ, ಹಿಂಗೆ ಆಗೈತೆ ಅಂತಕ್ಯಾರ.
ಹಾಂ.
ಅವರು ಸ್ಟೇಷನ್ಗೆ ಹೋಗಿಟ್ಟ ಹೇಳಿ ಬರೋವು, ಕರ್ಕೊಂಬರೋ ಸರ್ಗೆ ಅಂತ ಸರ್.
ಮಹಾರಾಷ್ಟ್ರ ಸ್ಟೇಷನಿಂದ ಬಂದಿದ್ದರು?
ಹಾಂ, ಮರ ಸ್ಟೇಷನ್ ಬಂದಿರ್ರಿ. ಬಂದ್ ಕ್ಯಾರ ನೋಡಿ ಫೋಟೋ ಎಲ್ಲ ತೊಗೊಂಡು ಹೋಗ್ಯಾರ್ರಿ.
ಮಟ್ರಿಯಲ್ ಏನು ಎಷ್ಟು ಲಕ್ಷದ ಇತ್ತು ರೀ?
ಮೆಟ್ರಲ್ದು ಏನು ಓದಿಲ್ರಿ. ಒಂದು ಸ್ವಲ್ಪ ಆರು ಏಳ್ನೂರು ರೂಪಾಯಿ ಅಷ್ಟು ಇದ್ದು ರೀ ಇಲ್ಲಿ ಗಲಿಯದಾಗ ಚಿಲ್ಲರ.
ಹಾಂ ರೀ.
ಅವನಷ್ಟು ತೊಗೊಂಡು ಹೋಗ್ಯಾರ್ರಿ.
ಹಾಂ ರೀ, ಮತ್ತು ಮಟ್ರಿಯಲ್ ಏನದು ಓದಿಲ್ಲ?
ಮೆಟ್ರಲ್ದು ಏನು ಓದಿಲ್ರಿ, ಮೆಟ್ರಲ್ದು ಏನು ಹಿಡ್ದಿಲ್ರಿ.
ಹಾಂ ರೀ.
ಶೆಟ್ರ್ ಶೆಟ್ರ್ ಅಷ್ಟೇ ಹಿಂಗೆ ಮುರಿದಾರಿ ಅದ.
ಹಾಂ.
ಈಚೆ ಗಿಡದಿಂದ ಆಚೆ ಗಿಡದೊಂದು ಎರಡು ಶೆಟ್ರ್ ಮುರಿದಾರ್ರಿ.
ಹಾಂ ರೀ.
ಅದಷ್ಟು ಮಾಡಿದಾರೆ. ಕ್ಯಾಮ್ರಾ ಕುಂದ್ರಿಸಿದ್ದು ಕ್ಯಾಮ್ರಾ ಎಲ್ಲ ಮುರಿದು ತೆಗ್ದಾರೆ ಅವನ.
ಹಾಂ.
ಇಲ್ಲಿ ಮುಂದೆ ಕಂಬಕ್ಕೆ ಒಂದು ಕುಂದ್ರಿಸಿದ್ದು ಕ್ಯಾಮ್ರಾನು ಅದನ್ನೂ ಮಣ್ ಮುರಿದಾರು.
ಯಾ, ನಿಮ್ಮ C C T V camera ಇದ್ದವು ರೀ?
C C T V camera ಐತ್ರಿ. C C T V camera ಮುರಿದು ತೆಗ್ದಾರ ಅದ.
ಹಾಂ ರೀ.